ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಸರಿಸುಮಾರು 5-6 ಸ್ಕೂಲ್ಗಳಲ್ಲಿ ಕೆಲಸಕ್ಕಾಗಿ ಕೇಳುತ್ತಾಳೆ ಇಂಚರ. 4-5 ಸ್ಕೂಲ್ಗಳಲ್ಲಿ ಆಲ್ರೆಡಿ PT teacher ಇದ್ದಾರೆ ಎಂದು ಹೇಳಿದರೆ ಇನ್ನೂ 2 ಕಡೆ ಕೆಲಸ ಏನೋ ಇತ್ತು. ಬಟ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋ ಕಾರಣ ಸ್ಯಾಲರಿ ಕಮ್ಮಿ ಕೊಡೋದಾಗಿ ಹೇಳಿದರು. ಎಲ್ಲ ಕಡೆ ವಿಚಾರಿಸಿ ಸುಮಾರು 2 ಗಂಟೆಗೆ ಮನೆಗೆ ಬಂದ ಇಂಚರಾಗೆ ತುಂಬ ಸುಸ್ತಾಗಿತ್ತು. ಸೀದಾ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದು ಬೆಳಿಗ್ಗೆ ಮಾಡಿರೋ ಪಲಾವನ್ನೇ ತಿಂದು ಮಲಗುತ್ತಾಳೆ. ಕಾಲಿಂಗ್ ಬೆಲ್ ಸೌಂಡ್ ಆದಾಗ ಎದ್ದ ಇಂಚರ ಟೈಮ್ ನೋಡಿದಳು. ಆಗಲೇ 4:20 ಆಗಿರೋದ್ರಿಂದ ರಶ್ಮಿ ಬಂದಿರಬೇಕು ಎಂದುಕೊಂಡು ಡೋರ್ ತೆಗೆದಳು. ಹೌದು, ಅವಳು ಅಂದುಕೊಂಡ ಹಾಗೆ ಅಲ್ಲಿ ಬಂದಿದ್ದು ರಶ್ಮಿನೇ ಆಗಿದ್ದಳು. ಏನಿಂಚರ, ಮಲ್ಕೊಂಡಿದ್ಯಾ ಎಂದು ಕೇಳುತ್ತಾ ಒಳಗೆ ಬಂದಳು. ಹಾಂ ಕಣೆ, ಮಲ್ಕೊಂಡಿದ್ದೆ. ಅದ್ಸರಿ, ಎಲ್ಲಾದರೂ ಕೆಲಸ ಸಿಕ್ತಾ ಎಂದು ತನ್ನ ಹ್ಯಾಂಡ್ ಬ್ಯಾಗ್ನ ಸೋಫಾ ಮೇಲೆ ಇಟ್ಟಳು. ಹಾಂ, 2 ಕಡೆ ಸೋಮವಾರದಿಂದ ಬರೋಕೆ ಹೇಳಿದ್ದಾರೆ. ಓಹ್ ಹೌದಾ, ಖುಷಿಯಿಂದ ಅವಳ ಕಡೆ ನೋಡಿದಳು ರಶ್ಮಿ. ಆದರೆ ಇಂಚರ ಮುಖದಲ್ಲಿ ಕೆಲಸ ಸಿಕ್ಕಿರೋ ಖುಷಿನೇ ಇರಲಿಲ್ಲ. ಆಗ ಅವಳ ಕೈ ಹಿಡಿದುಕೊಂಡು, ಯಾಕೆ ಇಂಚರ ಸಪ್ಕಿದ್ದೀಯಾ, ಏನಾಯಿತು? ಕೆಲಸಕ್ಕೆ ಬರೋಕೆ ಏನೋ ಹೇಳಿದ್ದಾರೆ, ಆದರೆ ನಾನು ಫ್ರೆಷರ್ ಅಂತ ಸ್ಯಾಲ್ರಿ 15,000 ಕೊಡ್ತಾರಂತೆ ಕಣೆ. ಅಷ್ಟು ದುಡ್ಡು ಎಲ್ಲಿ ಸಾಕಾಗುತ್ತೆ ನೀನೇ ಹೇಳು ಎಂದಳು ಮುಖ ಇಳಿಬಿಟ್ಟು. ಹುಟ್ಟಿದಾಗಿನಿಂದ ಶ್ರೀಮಂತಿಕೆಯಲ್ಲಿಯೇ ಬೆಳೆದವಳಿಗೆ 15,000 ಒಂದು ದಿನದ ಖರ್ಚಿಗೂ ಸಾಲುತ್ತಿರಲಿಲ್ಲ. ಇಂಚರ, ಕೆಲಸ ಸಿಕ್ಕಿರೋದೇ ದೊಡ್ಡ ವಿಷಯ. ಈಗ ಕಮ್ಮಿ ಇರೋ ಸ್ಯಾಲ್ರಿ ಆಮೇಲೆ ಜಾಸ್ತಿ ಆಗುತ್ತೆ. ನೀನು ಸಿಕ್ಕಿರೋ ಕೆಲಸನೂ ಈಗ ಬೇಡ ಅಂದರೆ ಕಷ್ಟ ಆಗುತ್ತೆ. ನೀನು ಸ್ವಲ್ಪ ದಿನ ಇಲ್ಲೇ ಕೆಲಸ ಮಾಡು ಇಂಚರ, ಆಮೇಲೆ ಇದಕ್ಕಿಂತ ಜಾಸ್ತಿ ಸಂಬಳ ಸಿಗೋ ಕೆಲಸ ಸಿಕ್ಕಿದ್ರೆ ಹೋಗುವಂತೆ ಹೇಳಿದಳು ರಶ್ಮಿ. ಒಲ್ಲದ ಮನಸ್ಸಿನಿಂದಲೇ ಅವಳ ಮಾತಿಗೆ ಒಪ್ಪಿಕೊಂಡಳು ಇಂಚರ. ಅದೇ ಟೈಮ್ಗೆ ಇಂಚರ ಫೋನ್ ರಿಂಗ್ ಆಗಿತ್ತು. ಪರದೆಯ ಮೇಲೆ ಮೂಡಿರೋ ಹೆಸರು ನೋಡಿದಳು. ಕೋಚ್ ಎಂದು ತೋರಿಸುತ್ತಿತ್ತು. ತಡ ಮಾಡದೆ ಫೋನ್ ರಿಸೀವ್ ಮಾಡಿದಳು. ಹಲೋ ಅನ್ನೋ ಗಡಸು ಧ್ವನಿಗೆ, ಹಲೋ ಹೇಳಿ ಕೋಚ್. ಇಂಚರ, ನಾಳೆ ಸಂಜೆ 4ಕ್ಕೆ ಅಕಾಡೆಮಿಗೆ ಬಾ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಸರಿ ಕೋಚ್, ಬರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಏನಾಯಿತು ಇಂಚರ, ಕೋಚ್ ಅಂದರೆ ನಿನ್ನ ಕಬಡ್ಡಿ ಟೀಮ್ ಕೋಚಾ ಕೇಳಿದಳು ರಶ್ಮಿ.
ಹಾಂ ರಶ್ಮಿ, ಅವರೇ ಕಾಲ್ ಮಾಡಿದ್ದು. ನಾಳೆ ಏನೋ ಮಾತಾಡಬೇಕಂತೆ, ಬರೋಕೆ ಹೇಳಿದ್ರು. ಹಾಗಾದರೆ ನಾಳೆ ಎಷ್ಟು ಗಂಟೆಗೆ ಹೋಗ್ತೀಯಾ? 4 ಗಂಟೆಗೆ. ನಾಳೆ ಹೇಗಿದ್ರೂ ಶನಿವಾರ ಅಲ್ವಾ, ನನ್ನ ಸ್ಕೂಲ್ 1 ಗಂಟೆಗೆ ಮುಗಿಯುತ್ತೆ, ಸೊ ನಾನು ನಿನ್ನ ಜೊತೆ ಬರ್ತೀನಿ ಪ್ಲೀಸ್, ಬೇಡಿಕೆ ಇಟ್ಟಳು. ಅವಳ ಬೇಡಿಕೆಗೆ ನಕ್ಕವಳು, ಅದಕ್ಕ್ಯಾಕೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತೀಯಾ, ನಾನು ಬರ್ತೀನಿ ಅಂತ ಆರ್ಡ್ರ್ ಮಾಡು ಸಾಕು ಎಂದಳು. ಮಾರನೇ ದಿನ ರಶ್ಮಿ ಎಂದಿನಂತೆ ಸ್ಕೂಲ್ಗೆ ರೆಡಿಯಾಗಿ ಹೋದರೆ ಇಂಚರ TV ನೋಡುತ್ತಾ ಕಾಲ ಕಳೆದಳು. ಸರಿಯಾಗಿ 9 ಗಂಟೆಗೆ ಸ್ಕೂಲ್ಗೆ ಬಂದ ವಿವಾನ್ ಸುಮಾರು 2-3 ವರ್ಷದ ಹಿಂದಿನ ಫೈಲ್ಗಳನ್ನು ಸ್ಟಡಿ ಮಾಡಲು ಕುಳಿತ. ಸತತವಾಗಿ 2-3 ವರ್ಷದಿಂದ RV school ರಿಸಲ್ಟಲ್ಲಿ 100% ಇರುತ್ತೆ. 10ನೇ ತರಗತಿಯಲ್ಲಿ ಯಾರೂ ಒಬ್ಬ ಸ್ಟೂಡೆಂಟ್ ಕೂಡ ಫೇಲ್ ಆಗಿರೋದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬ ಚೆನ್ನಾಗಿ ಅಂಕಗಳನ್ನು ತೆಗೆದು ಸುತ್ತಮುತ್ತಲಿನ ಶಾಲೆಗಿಂತ ಇದು ನಂಬರ್ 1 ಸ್ಕೂಲ್ ಆಗಿತ್ತು. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಚಿತ್ರಕಲೆಯಲ್ಲಿ, ನೃತ್ಯ ಸ್ಪರ್ಧೆಗಳಲ್ಲಿ, ಸಂಗೀತ ಸ್ಪರ್ಧೆಗಳಲ್ಲಿ ಹೀಗೆ ಎಲ್ಲದರಲ್ಲೂ ಕೂಡ RV school first ಇತ್ತು. ಆದರೆ ಸ್ಪೋರ್ಟ್ಸ್ ವಿಷಯದಲ್ಲಿ ಮಾತ್ರ ಹಿಂದೆ ಉಳಿದಿತ್ತು. ಎಲ್ಲ ಆಟಗಳಲ್ಲಿಯೂ ಭಾಗವಹಿಸಿದರೂ ಕೂಡ ಬಹುಮಾನ ಸಿಕ್ಕಿರೋದು ತುಂಬ ಕಡಿಮೆ ಇತ್ತು. ಅದರಲ್ಲೂ ಜೊತೆ ಆಟ, ಗ್ರೂಪ್ ಈವೆಂಟ್ಸ್ಗಳಲ್ಲಿ ಇದುವರೆಗೂ ಒಂದೇ ಒಂದು ಬಹುಮಾನ ಕೂಡ ಸಿಕ್ಕಿರುವುದಿಲ್ಲ. ಇಷ್ಟು ನೋಡಿದ ವಿವಾನ್ ತನ್ನ ಮೊದಲ ಪ್ರಾಮುಖ್ಯತೆಯನ್ನು ಸ್ಪೋರ್ಟ್ಸ್ಗೆ ಕೊಡಬೇಕು ಎಂದು ನಿರ್ಧಾರ ಮಾಡಿದನು. ಈ ವಿಷಯದ ಬಗ್ಗೆ ಮಾತನಾಡಲು ತನ್ನ ಚೇಂಬರ್ಗೆ ಪ್ರಿನ್ಸಿಪಾಲರನ್ನು ಬರೋದಿಕ್ಕೆ ಹೇಳಿ ಕಳುಹಿಸುತ್ತಾನೆ. ಪ್ರಿನ್ಸಿಪಾಲ್ ಆದ ಸೌಮ್ಯ ಮೇಡಮ್ ಅವರು ವಿವಾನ್ ಚೇಂಬರ್ಗೆ ಬಂದು, ಸರ್ ಬರೋದಿಕ್ಕೆ ಹೇಳಿದ್ರಂತೆ. ಫೈಲಿಂದ ಮುಖ ತೆಗೆದ ವಿವಾನ್ ಚೇರ್ ಕಡೆ ಕೈ ತೋರಿಸಿ, ಕೂತ್ಕೊಳ್ಳಿ ಎಂದನು ಗಂಭೀರವಾಗಿ. ಹೇಳಿ ಸರ್. ಎಜುಕೇಷನ್, ಸಿಂಗಿಂಗ್, ಡ್ಯಾನ್ಸಿಂಗ್ ಮತ್ತು ಇನ್ನೂ ಬೇರೆ ಬೇರೆ ವಿಷಯಗಳಲ್ಲಿ ಮುಂದಿರೋ ನಮ್ಮ ಸ್ಕೂಲ್ ಸ್ಪೋರ್ಟ್ಸಲ್ಲಿ ಮಾತ್ರ ಯಾಕೆ ಹಿಂದೆ ಇದೆ? ನೇರ ಪ್ರಶ್ನೆ ಅವನದು. ಸರ್, ಒಂದು ಸ್ಕೂಲ್ ಮುಂದೆ ಬರೋಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಇಷ್ಟೇ ಅಲ್ವಾ? ಇನ್ನು ಸ್ಪೋರ್ಟ್ಸಲ್ಲಿ ಮುಂದೆ ಬರಲಿಲ್ಲ ಅಂದರೆ ಯಾರಷ್ಟಾಗಿ ತಲೆ ಕೆಡಿಸ್ಕೊಳ್ಳಲ್ಲ ಸರ್. ಮುಖ್ಯವಾಗಿ ಬೇಕಾಗಿರೋದು ಎಜುಕೇಷನ್. ಅದರಲ್ಲಿ ನಾವು ಫಸ್ಟ್ ಇದ್ದೀವಿ, ಅಷ್ಟೇ ಸಾಕು ನಾವು ನಮ್ಮ ಸ್ಕೂಲ್ನ ಎತ್ತರಕ್ಕೆ ಬೆಳೆಸೋಕೆ.
ಪ್ರಿನ್ಸಿಪಾಲ್ ಮಾತನ್ನು ಕೇಳಿ ವಿವಾನ್ಗೆ ಕೋಪನೇ ಬಂದಿತು. ನೋಡಿ, ಇದಕ್ಕೂ ಮುಂಚೆ ನೀವು ನಮ್ಮ ಬಗ್ಗೆ ಆಗಲಿ ಅಥವಾ ನಮ್ಮ ಸ್ಕೂಲ್ ಬಗ್ಗೆ ಆಗಲಿ ಏನು ತಿಳ್ಕೊಂಡಿದ್ರಿ ಅದು ನನಗೆ ಬೇಕಾಗಿಲ್ಲ. ಇನ್ನು ಮುಂದೆ ನೀವು ತಿಳ್ಕೋಬೇಕಾಗಿರೋದು ಇಷ್ಟೇ, ನಾವು ಸ್ಕೂಲ್ ನಡೆಸ್ತಿರೋದು ದುಡ್ಡು ಮಾಡೋಕೆ ಅಲ್ಲ, ಬದಲಿಗೆ ಯಾವ ಯಾವ ಮಕ್ಕಳು ಯಾವುದರಲ್ಲಿ ಚೆನ್ನಾಗಿದ್ದಾರೆ, ಯಾವುದರಲ್ಲಿ ಆಸಕ್ತಿ ಜಾಸ್ತಿ ಇದೆ ಅನ್ನೋದನ್ನು ತಿಳ್ಕೊಂಡು ಅದರಲ್ಲಿ ಅವರಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಡೋಕೆ. ಅರ್ಥ ಆಯ್ತಲ್ವಾ ಎಂದಿದ್ದ ಅವರ ಕಡೆ ಚೂಪು ನೋಟ ಬೀರುತ್ತಾ. ವಿವಾನ್ನ ಕೋಪಕ್ಕೆ ಹೆದರಿದ ಸೌಮ್ಯ, ಹಾಂ ಸರ್, ಅರ್ಥ ಆಯಿತು, ಇನ್ಮೇಲಿಂದ ಸ್ಪೋರ್ಟ್ಸ್ ಬಗ್ಗೆನೂ ಗಮನ ಕೊಡ್ತೀನಿ ಎಂದರು ಅದೇ ಭಯದಲ್ಲಿ. ನೀವದರ ಕಡೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ಅದರ ಬಗ್ಗೆ ಗಮನ ಕೊಡೋಕೆ ಅಂತಲೇ ನಾನು ಬಂದಿದ್ದೀನಿ. ನೀವೇನಿದ್ರೂ ಎಜುಕೇಷನ್ ಇಂಪ್ರೂವ್ ಮಾಡಿ ನಮ್ಮ ಸ್ಕೂಲ್ನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗೋದರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಎಂದ ವ್ಯಂಗ್ಯವಾಗಿ. ಪ್ರಿನ್ಸಿಪಾಲ್ ಸೌಮ್ಯರ ಮುಖ ಬಿಳುಚಿಕೊಂಡಿತು. ಮತ್ತೆ ಇನ್ನೇನು ಮಾತನಾಡದೆ ತಮ್ಮ ಚೇಂಬರ್ಗೆ ತೆರಳಿದರು. ಮುಂದಿನ 10 ನಿಮಿಷದಲ್ಲಿ PT teacher ಕೂಡ ಅವನ ಎದುರಿಗಿದ್ದರು. ಸರ್, ಬರೋಕೇಳಿದ್ರಂತೆ. ಆಗಂದ PT ಟೀಚರ್ನೇ ತಲೆ ಎತ್ತಿ ನೋಡಿದ ವಿವಾನ್. ಸುಮಾರು 40 ವರ್ಷಕ್ಕಿಂತ ಜಾಸ್ತಿನೇ ವಯಸ್ಸಾಗಿರೋ ವ್ಯಕ್ತಿ. ಚೇರ್ ಕಡೆ ಕೈ ತೋರಿಸಿ ಕುಳಿತುಕೊಳ್ಳುವಂತೆ ಸೂಚಿಸುತ್ತಾನೆ. ಹಾಂ, ಹೇಳಿದೆ. ನಿಮ್ಮ ಹೆಸರು? ನನ್ನ ಹೆಸರು ಶಿವರಾಮ್. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀರಾ? ಕೇಳಿದ ತನ್ನ ಹಿಂದಿನ ಸೀಟಿಗೆ ಒರಗುತ್ತಾ. 2 ವರ್ಷದಿಂದ ಸರ್. ಈ 2 ವರ್ಷದಲ್ಲಿ ನಿಮ್ಗೆ ಅನಿಸಿಲಿಲ್ವಾ ತಗೊಳ್ಳೋ ಸಂಬಳಕ್ಕೆ ಒಂದಿನಾದರೂ ನಿಯತ್ತಾಗಿ ಕೆಲಸ ಮಾಡಬೇಕು ಅಂತ? ಕೇಳಿದ ಅವನ ಕಡೆ ಸುಡೋ ನೋಟ ಬೀರಿ. ಅವನ ಕಣ್ಣು ನೋಡೇ PT ಟೀಚರ್ಗೆ ತಮ್ಮ ಮಾತು ಗಂಟಲಲ್ಲೇ ಸಿಕ್ಕಿಕೊಂಡ ಅನುಭವವಾಯಿತು. ನಿಮ್ಮ ಹತ್ರನೇ ಕೇಳ್ತಾ ಇರೋದು ನಾನು, ಹೇಳಿದ ತನ್ನ ಎರಡೂ ಕೈಗಳನ್ನು ಮುಂದೆ ಇದ್ದ ಟೇಬಲ್ ಮೇಲೆ ಬಡಿಯುತ್ತಾ. ನಾನೇನು ಮಾಡಿದೆ ಸರ್, ನನ್ನ ಕೆಲಸನ ನಾನು ನಿಯತ್ತಾಗೆ ಮಾಡ್ತಾ ಇದ್ದೀನಲ್ಲ, ಹೇಳಿದರು ತಮ್ಮ ಮುಖವನ್ನು ಕರ್ಚಿಫ್ನಿಂದ ಒರೆಸಿಕೊಳ್ಳುತ್ತಾ. ನಿಮ್ಮ ನಿಯತ್ತು ಮಾತಿನಲ್ಲಲ್ಲ, ಕೆಲಸದಲ್ಲಿರಬೇಕು. ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು ವಾರ ಆಗಿದೆ, ಆದರೆ ನೀವು ಜಾಯ್ನ್ ಆಗಿರೋದು ನಿನ್ನೆ. ಇದೇನಾ ನಿಮ್ಮ ನಿಯತ್ತು? ಕೆಲಸಕ್ಕೆ ಬರೋ ಇಂಟ್ರೆಸ್ಟ್ ಇಲ್ಲ ಅಂದರೆ ರಿಸೈನ್ ಮಾಡಿ ಮನೆಗೆ ಹೋಗಿ ಎಂದ ಸಿಟ್ಟಿನಿಂದ. ಸಾರಿ ಸರ್, ಫ್ಯಾಮಿಲಿ ಜೊತೆ ಹೊರಗೆ ಹೋಗಿದ್ದೆ, ಹೇಳಿದನು ತಲೆ ತಗ್ಗಿಸಿ. ಈ ಥರ ಸಿಲ್ಲಿ ರೀಸನ್ ನನಗೆ ಇಷ್ಟ ಆಗಲ್ಲ, ಕೊಟ್ಟಿರೋ ಕೆಲಸನ ಕರೆಕ್ಟಾಗಿ ಮಾಡಿ. ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಅಲ್ವಾ ಸರ್ ಮಾಡೋಕೆ, ಹೇಳಿದರು ಮೆಲುಧ್ವನಿಯಲ್ಲಿ. ಹುಬ್ಬು ಬಸೆದು ಕೇಳಿದ, ನಿಮ್ಮ ಮಾತಿನರ್ಥ ಎಂದು. ನಮ್ಮ ಸ್ಕೂಲ್ಗೆ ಬಂದಿರೋ ಅಲ್ಪ ಸ್ವಲ್ಪ ಪ್ರೈಸ್ ಕೂಡ ಮಿಡ್ಲಿ ಸ್ಕೂಲ್ ಮಕ್ಕಳು ತಂದಿರೋದು ಸರ್. ಹೈಸ್ಕೂಲ್ ಮಕ್ಕಳಿಗೆ ಅವರವರ ಕ್ಲಾಸ್ ಟೀಚರ್ PT ಕ್ಲಾಸ್ನ ತಗೊಳ್ಳೋಕೆ ಬಿಡಲ್ಲ. ನಮ್ಮದು ಪೋರ್ಷನ್ಸ್ ಕಂಪ್ಲೀಟ್ ಆಗಿಲ್ಲ, ಕ್ಲಾಸ್ನ ನಾವೇ ತಗೋತೀವಿ ಅಂತ ಮಕ್ಕಳನ್ನು ಕಳಿಸಲಿಲ್ಲ ಅಂದರೆ ನಾನು ತಾನೇ ಏನು ಮಾಡೋಕೆ ಆಗುತ್ತೆ ಹೇಳಿ ಎಂದರು ದೂರಿನ ಧ್ವನಿಯಲ್ಲಿ. ಈ ಥರ ಆಗ್ತಿದೆ ಅಂತ ನೀವು ನಿಮ್ಮ ಹೈಯರ್ ಆಫೀಸರ್ಗೆ ಹೇಳಬೇಕಿತ್ತಲ್ವಾ? ಇದರ ಬಗ್ಗೆ ಪ್ರಿನ್ಸಿಪಲ್ ಮೇಡಮ್ಗೂ ಕೂಡ ಹೇಳಿದ್ದೀನಿ ಸರ್, ಬಟ್ ಅವರು ನನಗೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂದರು. ಈಗಷ್ಟೇ ಪ್ರಿನ್ಸಿಪಲ್ ಮೇಡಮ್ಗೆ ಸ್ಪೋರ್ಟ್ಸ್ ಬಗ್ಗೆ ಇರೋ ಒಪಿನಿಯನ್ ಕೇಳಿದ್ರಿಂದ ಅವರು ಈ ಥರ ಹೇಳಿದ್ರಲ್ಲಿ ಆಶ್ಚರ್ಯ ಇಲ್ಲ ಎಂದುಕೊಂಡನು ವಿವಾನ್. ಸರಿ, ಇನ್ಮುಂದೆ ಈ ಥರ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ, ನೀವು ನಿಮ್ಮ ಕೆಲಸನ ಕರೆಕ್ಟಾಗಿ ಮಾಡಿ ಹೇಳಿದ ವಾರ್ನ್ ಮಾಡೋ ರೀತಿಯಲ್ಲಿ. ಸರಿ ಅನ್ನೋ ಹಾಗೆ ತಲೆಯಾಡಿಸಿದವರು, ಸರ್ ಇನ್ನೊಂದು ರಿಕ್ವೆಸ್ಟ್ ಹೇಳಿದರು ವಿವಾನ್ನ ನೋಡುತ್ತಾ. ಏನು? ಸರ್, ಹೈಸ್ಕೂಲ್ನಲ್ಲಿ ಮಕ್ಕಳು ಜಾಸ್ತಿ ಇದ್ದಾರೆ ಅಂತ ಒಂದೊಂದು ಕ್ಲಾಸ್ನು ಸೆಕ್ಷನ್ ಎ, ಸೆಕ್ಷನ್ ಬಿ ಅಂತ ಎರಡೆರಡು ಕ್ಲಾಸ್ ಮಾಡಿದ್ದಾರೆ. ಈಗ 3 ಕ್ಲಾಸ್ ಇದ್ದಿದ್ದು 6 ಕ್ಲಾಸ್ ಆಗಿದೆ. ಸೊ ಈಗ ಮಿಡ್ಲಿ ಸ್ಕೂಲ್ ಬೇರೆ 3 ಕ್ಲಾಸ್ ಇದೆ. ಎಲ್ಲ ಸೇರಿ ಒಟ್ಟು 9 ಕ್ಲಾಸ್ನ ನಾನೊಬ್ಬನಿಗೆ ನೋಡಿಕೊಳ್ಳಲು ಆಗಲ್ಲ. ಅದಕ್ಕೆ ಇನ್ನೊಬ್ಬ PT ಟೀಚರ್ನ ತಗೊಂಡ್ರೆ ಅನುಕೂಲ ಆಗ್ತಿತ್ತು ಸರ್ ಎಂದು ಕನ್ವಿನ್ಸ್ ಮಾಡೋ ಹಾಗೆ ಹೇಳ್ತಾರೆ ಶಿವರಾಮ್. ಸರಿ, ನಾನದರ ಬಗ್ಗೆ ಥಿಂಕ್ ಮಾಡ್ತೀನಿ, ನೀವಿನ್ನೂ ಹೋಗಬಹುದು ಎಂದ ವಿವಾನ್. ಮುಂದುವರಿಯುವುದು.